ಅವ್ವ, ಇನ್ನೊಂದು ಗಳಿಗೆ ನಿನ್ನ ಅಳಿಯನಾರು ಇಲ್ಲ ರವಿ ಯಾರು ಬರ್ತಾರೆ ಹೊಲ್ದಿಂದ, ಕುಳ್ಳಗಳ ಯಾರು ಬರ್ತಾರೆ, ಬಿಡಿಸ್ಕೊಳ್ಳುವೆ, ಸುಮ್ಮನಿರು. ಅಲ್ಲ, ಅಷ್ಟು ದೂರ ನಡ್ಕೊ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ, ಏನು ಇಲ್ಲಿದ್ದದ ಜೋಯಿಸ್ರು ಮನೆ? ಭಾರಿ ದೂರ ಅದೇ, ಇನ್ನೂ ಹತ್ತತ್ರ 1.5 ಕಿಲೋಮೀಟ್ರ್ ಅದೇ. ಅಷ್ಟು ದೂರ ಕಡೆ ನಡ್ಕೊ ಹೋದಿರ? ಬೇಡ ಕತೆ, ಬರ್ಲಿರು ನಿನ್ನ ಅಳಿಯನುವೆ, ನೀವನುವೆ, ಕುಳ್ಳುನುವೆ, ಇಲ್ಲ ರವಿ ಬರಲಿ, ಕೂಟ್ರಲ್ಲಿ ಬಿಡಿಸ್ಕೊಡ್ತಾನಂತೆ. ಹೇಳಿದ್ರು ಕೇಳಕ್ಕಿಲ್ಲ ಕಂತ ಕಳೆ ನೀವು. ಅಯ್ಯ, ಏನು ಭಾರಿ ದೂರ ಇದ್ದದ? ನಡ್ಕೊ ಹೋಗಿದ್ದು ತಿರ್ಗಾಡ್ಕೊಂಡು ನಡ್ಕೊ ಹೋಗಿದ್ದು ಬರ್ತೀವಿ, ಸುಮ್ಮನಿರು. ಅವ್ರು ಬಂದಮೇಲೆ ಅಲ್ಲಿ ಭಾರಿ ರಸ್ಸಾಗೋಯ್ತಾರೆ. ಇನ್ನು ಹೊಲದಿಂದ ಬಂದ್ಬಿಟ್ಟು ಎಲ್ಲವ ಜೋಯಿಸ್ರ ಮನೆ ಪಾಯಸ ಮನೆಗೆ ಹೋಯ್ತಾರೆ. ಅಲ್ಲಿ ಕಾಯ್ಕ ಕುತ್ಕೋಬೇಕಾಯ್ತದೆ ಶಾಸ್ತ್ರ ಗೀಸ್ತ್ರ ಕೇಳಕ್ಕೆ ನಾವು. ಈಗಲೇ ಹೊಂಟೋದ್ರೆ ಹೊಸಿ ಪುರ್ಸೊತ್ತಾಗಿರ್ತಾರೆ. ಇವತ್ತಲ್ಲಿ ಹೋಗಿ ಕೇಳ್ಕೊ ಬರ್ಬೋದು. ಇನ್ನು ನಿನ್ನ ಮಗ ಅವರೆಲ್ಲ ಬರೋಕೆ ಹೊಸಿ ಹೊತ್ಬೇಕಾ ಹೊಲದಿಂದ? ಏನು ನಡ್ಕೊ ಹೋಯ್ತೀವಿ ಮಾತಿ ತಡ್ಕೊಂಡು, ನಿಮ್ಮ ಚಿಕ್ಕವನುವೆ ನಾನುವೇ ಆ ಸುಬ್ಬಿನೂ ನಾನು ನಡ್ಕೊ ಹೋಯ್ತೀವಂತೆ. ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನಿರು. ತಟಪಟ್ನೆ ಹೋಗಿದ್ದು ಬರ್ತೀವಂತೆ. ಏನು ಮಾಡೋದು ಈಗ ಹೆಸರು ಕಟ್ಟಕ್ಕೆ? ಅದೇ ನೀನೇ ಹೇಳ್ದಲ್ಲವ, ಶಾಸ್ತ್ರ ಕೇಳ್ಕೊ ಬರದ, ಯಾವ ಹೆಸರು ಬರ ಚೆನ್ನಾಗಿರ್ತದೆ, ಯಾವ ಹೆಸರಿಂದ ಕಟ್ಟಬೇಕು ಅಂತಾರೆ ಶಾಸ್ತ್ರದಲ್ಲಿ, ಆ ಹೆಸರಿಂದ ತಗೊಂಡು ನಿಮ್ಗೆ ಇಷ್ಟ ಬಂದಿದ್ದು ಕಟ್ಕೊಳ್ಳಿ. ಕರಿಯಕ್ಕೆ ನಾವು ದೇವ್ರ ಹೆಸರು ಕಟ್ಟೋದ, ಕರಿಯಕ್ಕೆ ನಿಮ್ಗೆ ಹೆಂಗೆ ಬೇಕು ಅಂತ ಕರ್ಕೊಳ್ಳಿ ಅಂತಂದ್ರೆ ಅಲ್ಲ ಅಂದಲ್ಲ, ಹಾಗೆ ಮಾಡೋದಕ್ಕಂತ ತಕೋ. ಏನು ಶಾಸ್ತ್ರ ಸಂಬಂಧ ಎಲ್ಲ ಬುಕ್ ಮಾಡೋಕ್ಕಾಗದ? ಶಾಸ್ತ್ರ ಪ್ರಕಾರನೇ ಮಾಡಬೇಕು. ಹೆಸರು ಬಲ ಎಲ್ಲ ಚೆನ್ನಾಗಿರ್ಬೇಕು, ಅಚ್ಚುಕಟ್ಟಾಗಿ ಎಲ್ಲನೂ ಕಟ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಕತೆ. ಇನ್ನೇನು, ಹೋಗಿ ಕೇಳ್ಕೊ ಬನ್ನಿ. ಕೇಳ್ಕೊ ಬಂದಮೇಲೆ ನೋಡೋಕ್ಕಾಯ್ತದೆ. ಮನೇಲಿ ಆ ಹೆಸರು ಕಟ್ಟಬೇಕು, ಈ ಹೆಸರು ಕಟ್ಟಬೇಕು ಐಕ್ಳುಗೆ ಅಂತ ಕುಣಿತಾ ಕೂತಿದ್ರು. ಅದು ಕರಿತೀನಿ ಇದು ಕರಿತೀನಿ ಅಂತವ. ಅದಕ್ಕೆ ನಾನು ಕುಳ್ಳ ಹಂಗೆ ಅದು ಕರಿತೀನಿ ಇದು ಕರಿತೀನಿ ಅಂತಿದ್ದ. ನೀನು ಅದು ಬೇಡ ಇದು ಬೇಡ, ಮೊದಲು ಶಾಸ್ತ್ರ ಕೇಳ್ಕೊ ಬಂದ್ಬಿಡೋದ, ಜಲ್ದಿ ನಾಮಕರಣ ಶಾಸ್ತ್ರ ಮಾಡಿ ಮುಗಿಸ್ಬಿಡೋದ. ಆಮೇಲೆ ಕಿವಿ ಚುಚ್ಚೋದೆಲ್ಲ, ಕಿವಿ ಎಲ್ಲ ಚುಚ್ಚಿಸ್ಬೇಕು, ಅವನ್ನೆಲ್ಲ ಮಾಡಿಸ್ಬಿಡೋದ. ಕಿವಿ ಚುಚ್ಚು ಶಾಸ್ತ್ರ ಮಾಡಿಸಿ ನಾಮಕರಣನೆಲ್ಲನೂ ಮಾಡಿಬಿಡೋದ. ಇನ್ನು ಎಷ್ಟು ದಿವಸ ಹೊಂಟೋಯ್ತಾಳಲ್ಲ ಮಾಲಾ ಅಂತ ಹಂಗೆ ಅಂದೆ. ಸರಿ ಕಣತೆ ಅಂತಂದವನೇ. ಸರಿ ಹೋಗಿ ಮತ್ತೆ ಹುಷಾರು. ಕಾಪಿ ಕಾಯಿಸ್ಕೊಡೋಣ? ಬೇಡ, ಕಾಪಿ ಗೀಪಿ ಏನು ಬೇಡ, ಕುಡ್ದ್ನಲ್ಲ, ಇನ್ನೇನು ಮಾಡಕ್ಕೆ ಕಾಪಿ ಬೇಡ. ಎಲ್ಲೋದ್ಲು ಈ ಸುಬ್ಬಿ? ಎಲ್ಲೆಲ್ಲಿ ಹೋಯ್ತಾಳೆ ಅಲ್ಲಲ್ಲೇ. ಹಾಳಾದವಳು ಹುಸಿ ಹೊಟ್ಟೆ ಉಡ್ಸಳ ಏನೋ ಎಳೆ ಹಿಂಡಂಗಾಡ್ತಾಳೆ. ಮುದ್ಕಿಯಾಗಿ ಹಿಂಗೆ ವಯಸ್ಸಾಗಿದ್ರು ಭೀ ಅವಳು ಬುದ್ಧಿ ಬಿಡಾಕಿಲ್ಲ. ಹುಟ್ಟು ಬುದ್ಧಿ ಸುಟ್ಟು ಹೋದದ ಅನ್ನಂಗೆ. ಹೆಂಗಿರ್ಬೇಕು ಯಾವ ವಯಸ್ಸಲ್ಲಿ ಅನ್ನೋದು ಗೊತ್ತಾಕಿಲ್ಲ. ಏನು ಕತ್ತೆ ಕುಣಕ್ಕಿಲ್ವಂಗೆ ಆಡ್ತಾಳೆ. ಒಂದು ನಾಲ್ಗೆ ಮೇಲೆ ಒಂದು ಇಡ್ತಾ ಪಡ್ತಾ ಇಲ್ಲ, ಒಂದು ಮರ್ಯಾದೆ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ತಿರೋದು, ಬಾಯಿಗೆ ಬಂದಂಗೆ ಹಾಡ್ತಿರೋದು. ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಾಳು ಅಂದು. ಅಯ್ಯೋ ಬುಡವ, ಇನ್ನೇನು ಮಾಡೋಕ್ಕಾಗದು? ಚಿಕ್ಕವ ಆಗ್ಲಿಂದ ಹಂಗೆ ತಾನೆ. ಇಲ್ಲ ಈಗೇನು ಹೊಸ್ದಾಗಿ ಹೆಂಗೆ ಆಡ್ತಿದ್ದದ? ಚಿಕ್ಕವ ಇರೋದೇ ಹಂಗೆ. ಸುಮ್ಮನೆ ಬಂದಾಗ್ಲೆಲ್ಲವ ಬೊಯ್ದು ಬೊಯ್ದು ಅದಕ್ಕೆ ಹಂಗೆ ಬೇಜಾರು ಮಾಡಿ ಚಿಕ್ಕವನ್ಗುವೆ. ಇಷ್ಟ ಬಂದಂಗೆ ಆಡ್ಕೊಂಡು ಇರಲಿ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ಹೆಂಗೆ ಇಷ್ಟ ಬಂದದು ಹಂಗೆ ಇಷ್ಟಪಟ್ಕೊಂಡಂಗೆ ಇಟ್ಕೊಂಡು ಹೋಗ್ಲಿ. ನೀನು ಸುಮ್ಮನೆ ಸಂಜೆ ಗಂಟೆ ಚಿಕ್ಕವನ ಬೊಯ್ಯೋಕ್ಕೆ ಮಾಡೋಕ್ಕೆ ಹೋಗಕ್ಕೆ ಹೋಗ್ಬೇಡ.
ಏನೋ ನಿನಗೇನಾದ್ರು ತೊಂದರೆ ಕೊಟ್ಟದ? ಯಾರಿಗಾದ್ರು ತೊಂದರೆ ಕೊಟ್ಟದ? ಇಲ್ಲ, ತನಗಿಷ್ಟ ಬಂದಂಗೆ ತಾನು ಇತ್ಕೊಂಡು ಮಾಡ್ಕೊಂಡು ಹೋಯ್ತದೆ. ನೀನು ಯಾಕಂಗೆ ಅದಕ್ಕೆಲ್ಲ ಹಾಕಂಗೆ ಬೇಜಾರು ಮಾಡ್ಕೊಂಡು? ನೇ ಮೊಗ ಮೊಗ ಗಿಜ್ಜ, ಯಾರಿದ್ದಾರವ ಮನೇಲಿ? ಲೇ ಮೊಗ, ನೋಡ್ ನೋಡು. ಹಾಂ, ಇಟ್ಟು ಮನ್ಗಿರ್ತವೆ ಮಾಡಿರ್ತವೆ, ಅರ್ಚಾಡ್ಬೇಡ್ದು ನನ್ನ ಜ್ಞಾನ ಇದ್ದದ ಇವಳಿಗೆ. ಅಯ್ಯೋ ಹೋಗ್ಲಿ ಬಿಡವೆ, ಏನು ಚಿಕ್ಕವ 4 ದಿವಸ ಇದ್ಬಿಟ್ಟು ಹೋಗೋದ ಅನ್ಕ ಬಂದದೆ. ನೀನು ಯಾಕೆ ಗಾಡಿ? ಅವ್ವ ಚಿಕ್ಕವ್ವ ಬಾ. ನೇ ಮಗ. ಅಲ್ಲ, ಅದೇ ಕಣ್ ಕಿರ್ಚ್ಕೊಂಡಿಯೇ, ಐಕ್ಳು ಮಕ್ಳು ಮನ್ಗಿಲ್ವಾ? ನಾನೆಲ್ಲಿ ಕಿರ್ಚ್ದೆ? ಹಾಂ, ನಿಮ್ಗೆಲ್ಲವ ಬರೀ ಏನ ಕಿರ್ಚಂಗೆ ಯಾಕಂತ ತಕಳಿ ಕೇಳ್ಸೋದು. ನಾನೆಲ್ಲಿ ಕಿರ್ಚಿದೆ? ನನ್ನ ಮಾತಿರೋದೇ ಹಿಂಗೆ ಕತೆ. ದೆಲ್ಲಿಗೆ ಹೋಗ್ಬೇಕು ಅಂತಿದ್ದಲ್ಲ, ಬಾ ಹೋಗಕ್ಕಾಯ್ತದೆ, ಹೋಗಿದ್ದು ಬರೋದ. ನೀನು ಇಲ್ಲೇ ನೀನು ಅಟ್ಟೆ ಹೊಡ್ಕ ಕೂತ್ಕೊ ನೀನು ಸಂಜೆ ಗಂಟೆ ಬಾ. ಅಲ್ಲ, ಈ ಕ್ವಾಣೆಲೆ ಸೇರ್ಕೊ ಕೂತಿರ್ತಿದ್ಯಲ್ಲ, ಆಚೆಗೀಚೆಗೆ ಹೋಗೋದು ಬೇಕು ಮುಟ್ಬೇಕು ಅನ್ನೋ ಜ್ಞಾನ ಇಲ್ವಾ? ಬರೀ ಇಲ್ಲೇ ಕೂತ್ಕೊಳ್ಳೋದು. ಸರಿ, ಟೀ ಕುಡಿ ಬಾ. ಟೀ ಬೇಡ ಏನು ಬೇಡ, ಕುಡ್ಕ ಬಂದೆ. ಕುಡ್ಕ ಬಂದೆ ಎಲ್ಲಿ? ಅದಕ್ಕೆ ಕಾಯಿಸಿತ್ತಾ? ಓ ಈ ಡ್ರಮ್ಮು ಇವಳು ಕಾಯಿಸ್ಕೊಟ್ಬಿಟ್ರೆ ಅದೇ, ಈ ಡ್ರಮ್ ಕಾಯಿಸ್ಕೊಟ್ಬಿಟ್ರೆ ಆಗೋಯ್ತು ಕತೆ, ಪ್ರಳಯ ಆಗೋಯ್ತದ ಅಷ್ಟೇ. ಇವಳಂತುವೇ ಇಲ್ಲ ಕಂತಕೋ, ಇಲ್ಲೆಲ್ಲ ಕತೆ. ಇನ್ನೆಲ್ಲಿಗೆ ಹೋಗಿದ್ಯಾ ನೀನು? ಎತ್ತಾಗ ಹೋಗಿದ್ದೆ? ಏ ಅದೇ ನಮ್ಮ ಟೀಮೇ ಇವಳಿಲ್ವಾ? ಇವಳು ಜಾವ್ಜಿ, ಅವಳ ಹೆಸರು ನೆಟ್ಟು ಬರೋಕಿಲ್ಲ ನನಗೆ. ಅವಳ ಮಗಳಿದ್ದಲ್ಲ ಪ್ರಮೀಳೆ, ಅವಳು ಈ ಊರಿಗೆ ತಾನೇ ಮದುವೆ ಆಗಿದ್ದು. ಹೋಯ್ತೆ ಅದನ್ನ ಕಂಡ್ಲು, ಕಂಡ್ಬಿಟ್ಟು ಬಮ್ಮ ಬಮ್ಮ ಬಾ ಅನ್ಕೊಂಡು ಹಿಂಸೆ ಮಾಡಿ ಎಟ್ಟಿ ಕರ್ಕೊಂಡು ಹೋದ್ಲು. ಬೇಡ ಬೇಡ ಅಂದ್ರು ಟೀ ಕಾಯಿಸಿ ಬೆಡ್ಡು ಬಿಸ್ಕೆಟ್ ಕೊಟ್ಟು ಬಾಳೆಹಣ್ಣು ಕೊಟ್ಟು ಖಾರ ಕೊಟ್ಟು ತಿನ್ನಿಸಿ ಕಳಿಸಿದ್ಲು. ಅವಳು ಊಟ ಮಾಡಮ್ಮ ಊಟ ಮಾಡಮ್ಮ ಅಂತ ಹಿಂಸೆ ಮಾಡಿದ್ಲು. ಬೇಡ ಕಣವ, ಅದನ್ನೆಲ್ಲ ತಿಂದ್ಬಿಟ್ಟು ಹೊಟ್ಟೆ ತುಂಬ್ಕತು, ಏನು ಬೇಡ ಅಂತ ಅಂದ್ಬಿಟ್ಟು ಹಾಗೆ ಬಂದೆ. ಟೀ ಗೀ ಎಲ್ಲ ಕುಡ್ಕೊಂಡು ಅಲ್ಲೇ ಬೆಡ್ ಬಿಸ್ಕೆಟ್ ಎಲ್ಲ ತಿನ್ಕೊ ಬಂದೆ. ಊಸಿ ಚೆನ್ನಾಗಿ ಬಾವುನ್ಸಾರ, ಭಾರಿ ಚೆನ್ನಾಗಿ ಬಾವುನ್ಸ್ತಾರೆ. ನನ್ನ ಮಕ್ಕ ಕಂಡಾಗ್ಬಿಟ್ಟು ಬುಡ್ನೇ ಇಲ್ಲ, ಬಕ್ಕ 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 ಅನ್ಕೊಂಡು. ನಿನ್ನದೆಲ್ಲಿಗೆ ಹೋಗ್ಬೇಕು ಕಣ್ಣೆ ಮಗ ಅಂದಲ್ಲ, ಅದಕ್ಕೆ ನಾನು ವಾಪಸ್ಸಿ ಬಂದ್ಬಿಟ್ಟೆ. ಇಲ್ಲಾಂದ್ರೆ ಇನ್ನೊಂದ್ಗಳಿಗೆ ಕೂತ್ಕೊಂಡು ನಿಂತ್ಕೊಂಡು ಮಾತಾಡಿವ್ನಿ. ಹೊಸಿ ಚೆನ್ನಾಗಿ ಬಾವುನ್ಸ್ತಿಲ್ಲ. ನನಗಂತವೇ ಅವ್ರ ಮನೆಗೆ ಹೋಗೋಕೆ ಆಸೆ ಇದ್ದಿದ್ದಿಲ್ಲ. ಏನು ಅಷ್ಟು ಹಿಂಸೆ ಮಾಡ್ತದಲ್ಲ ಅಂದ್ಬಿಟ್ಟು ಹೋದೆ. ಚೆನ್ನಾಗಿ ಬಾವುನ್ಸ್ತು. ಮನೆನೂ ಕಟ್ಕೊಂಡವ್ರೆ, ಹುಸಿ ಚೆನ್ನಾಗಿಲ್ಲ ಮನೆ. ಇದು ಹಿಂದಕ್ಕೆ ಸೀಟ್ ಹಾಕೊಂಡು ಮುಂದಕ್ಕೆ RCC ಎತ್ಕೊಂಡವ್ರೆ. ಇನ್ನು ಹೊಸಿ ಕೆಲಸ ಅದೇ, ಹೊಸ ಮನೇಲೆ ಅವ್ರೆ, ಕೆಲಸವ ನಿಧಾನಕ್ಕೆ ಮಾಡ್ಕೋಬೋದು ಅಂದ್ಬಿಟ್ಟು ಇಂಚೋರಿದ ಎರಡು ಅಚ್ಚುಕಟ್ಟು ಮಾಡಿಸ್ಕೊಂಡವ್ರೆ. ಗಾರೆ ಗಿರೆ ಎಲ್ಲ ಹಾಕಿ ಇನ್ನು ಮುಂಚೋರಿದ ಈಗ ಕಟ್ತವ್ರೆ. ಯಾರು ಚೆನ್ನಾಗಿ ಮಾಡಿಕೊಂಡವ್ರೆ ಮನೆ. ಅದೇ ಸಾಕಾಗಿತ್ತು. RCC ಬೇರೆ ಏನು ಮಾಡೋಕ್ಕೆ, ಆದ್ರೂ ಇರಲಿ ಚೆನ್ನಾಗಿರಲಿ ಅಂದ್ಬಿಟ್ಟು ಮಾಡ್ಕೊಂಡವ್ರೆ. ಅಚ್ಚುಕಟ್ಟಾಗಿ ದುಡ್ಡು ಕಸು ಸಂಪಾದನೆ ಮಾಡೋರಂತೆ. ಒಂದು ಹೆಣ್ಣು ಒಂದು ಗಂಡು, ಸಣ್ಣ ಐಕ್ಳು ಏನು ಭಾರಿ ದೊಡ್ಡವಲ್ಲ, ಸ್ಕೂಲ್ಗೆ ಹೋಯ್ತವೆ. ಈಗಲಿಂದ ಸಂಪಾದನೆ ಮಾಡ್ಕೊ ಬಿಟ್ಕೊತವ್ರೆ. ಹೊಸಿ ಚೆನ್ನಾಗಿಲ್ಲ, ಕೊಟ್ಟಿದ್ದ ತಕ್ಕಾಗುವೆ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ. ಹ್ಞೂ, ಅಲ್ಲ, ಅವ್ರವ್ರ ಮನೆಗೆಲ್ಲ ಹೋಗಿ ನಿಂತ್ಕೊತಿದ್ಯಲ್ಲ, ಏನು ಗೊತ್ತಾಯ್ಕಿಲ್ವ ನಿನಗೆ? ಸಂಜೆ ಗಂಟ ಅವ್ರವ್ರ ಮನೆ ಅದು ಇದು ಅವ್ರಿವ್ರ ರಟ್ಟಿ ಅಂತ ಸುತ್ಕೊಂಡು ನಿಂತ್ಕಡೆ ಕಾಲ ಕಳ್ಕೊಬಿಡು ನೀನು. ಬರೀ ಕಂಡವ್ರ ಮನೆನೇ. ಅಯ್ಯೋ ಸುಮ್ಮನಿರ್ನೇಕ, ಅದೇನು ಕಂಡವ್ರ ಮನೆಯ? ನಮ್ಮೂರ ಹೆಣ್ಣಲ್ವಾ, ಗೊತ್ತಿರೋ ಹೆಣ್ಣೆಯ, ಆಗ್ಲಿಂದ ನೋಡಿರ ಮಾಡಿರೋ ಹೆಣ್ಣೆಯ. ಅಷ್ಟು ಹಿಂಸೆ ಮಾಡಿದ್ರುವೆ ಕರೆದ್ರು ಹೋಗದೆ ಇದ್ರೆ ಚಂದ ಆದದ. ಮಕ ನೋಡ್ಬಿಟ್ಟ ತಕ್ಷಣವ ಬಮ್ಮ ಬಮ್ಮ ಬಮ್ಮ, ನಮ್ಮ ಸುಬ್ಬಮ್ಮ ಅಲ್ವಮ್ಮ ನೀನು ಅಂದ್ಬಿಟ್ಟು ಅಷ್ಟು ಆಸೆಯಿಂದ ಓಡ್ ಬರ್ತದೆ. ಹೋಗೋದು ಬೇಡವಂತೆ, ಹೋಯ್ತವ. ನಿಮ್ಮಂಗೆ ಆಗ್ಬಿಡಿ ಅಲ್ಲವ, ಜನ ಮನೆ ಸೇರ್ದಿದ್ದವ್ರಂಗೆ ನಿಮ್ಮಂಗೆ ನಿಂತ್ಕೊಂಡು ಕುಂತ್ಕೊಂಡು ಕಾಲ ಕಳ್ಕೊಬಿಡಿ ನೀವು. ಅವ ನೀವಿರಿ, ಯಾರ ತಂಟ ಹೋಗ್ಬಿಡಿ, ಏನು ಮಾಡಬೇಡಿ, ನೀವು ಯಾರನ್ನೂ ಮಾತಾಡಿಸ್ಬೇಡಿ, ಮುಟ್ಬೇಡಿ. ಹಂಗನ್ಬಿಟ್ಟು ನಾನುವೇ ಜನ ಮಂದಿಯ ಬಿಟ್ಬಿಡಕ್ಕಿಲ್ಲ ಕಣವ. ಅದಕ್ಕೆ ನಾನು ನಿಮ್ಮ ಮಟ್ಟಿಗೆ ಬರೋಕ್ಕಿಲ್ಲ. ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ. ಏನು ಸಣ್ಣ ಮಕ್ಳು ಹೇಳಕ್ಕಿಲ್ವ? ಹಂಗೆ ಹೇಳ್ತಾ ಕೂತ್ಕೊತಿದ್ಯಲ್ಲ, ಇದು ಮನೆಯೋ ಇಲ್ಲ ಜೈಲು ಅಂತವ? ನಿಮ್ಮ ಮಟ್ಟಿಲಿ ಸಂಸಾರ ಮಾಡವು, ಅದು ಹೆಂಗೆ ಮಾಡವ ಕಣೆ ಕಣವ. ಇವಳ ಅವಳೆಲ್ಲ ನಮ್ಮ ಅಕ್ಕ, ಇವಳಂತುವೇ ಸರಿ ಅದವಳೆ. ಹೇಳ್ಬಿಟ್ರೆ ನಿನ್ನ ಮನೇಲಿ ಅವರು ಅದನ್ನೇ ಸದ್ರ ತಗೊಬಿಡ್ತಾರೆ ಅಂದ್ಬಿಟ್ಟು ಏನು ಮಾತಾಡಿಲ್ಲ. ನಿನ್ನಂಗೆ ಆಗ್ಬಿಟ್ರೆ ಮುಗೀತು ಕತೆ. ಹ್ಞೂ ಹ್ಞೂ ಉಂಕನ್ ತಕೋ, ಒಳ್ಳೆ ಬುದ್ಧಿ ಹೇಳ್ತೀನಲ್ಲ, ಅದಕ್ಕೆ ಕಂಡ್ರೆ ಐಕಿಲ್ಲ. ಸರಿ ನಡೀತಾ ಟಪಟ್ನೆ, ನಾನೆಲ್ಲ ತೊಳವ. ಸುಬ್ಬಿ ಏನುವೆ ಟೀಗಿ ಕುಡ್ದಿಲ್ವಲ್ಲ, ಕುಡ್ಕೊಂಡು ಕರ್ಕೊಂಡು ಹೋಗೋದ ಅಂತ ನಾನು ಕಾಯ್ಕ ಕೂತ್ಕೊಳ್ಳೋದು. ಇವಳು ಚೆನ್ನಾಗಿ ಕಂಡವ್ರ ಮನೇಲಿ ಹೋಗಿ ಚೆನ್ನಾಗಿ ಬಾರಿಸ್ಬಿಟ್ಟು ಬಂದವಳೆ, ಅಡ್ಡಿ ಸಡ್ಡಿ ಇಲ್ದಾನೆ. ನಡಿ ಸರಿ. ಗಿರ್ಜಾ ಅತ್ತಾಗಿತ್ತಾಗ ಹೋಗ್ಬೇಡ, ಐಕ್ಳು ದಿಕ್ಕು ಸರು ಮಾಲ ಅವಳೆ. ಸೀತಾ ಏನೋ ತಲೆನೋವು ಅಂತಿದ್ಲು, ಅದಕ್ಕೆ ಮನಿಕವ ಅಂತಂದಿನಿ. ಸೀತಾ ಮನ್ಗವಳೆ, ಏಳ್ಸ್ ಕೆಲ್ಸಕ್ಕೆ ಹೋಗ್ಬೇಡ. ಐಕ್ಳುನ ಹೊಸಿ ನೋಡ್ಕತ್ತಾರು. ಮಾಲ ಮನಿಕಂಡ್ರೆ ಮನಿಕಳ್ಳಿ, ಏನಾದ್ರು ಟಿವಿ ನೋಡ್ತೀನಿ ಅಂದರೆ ನೋಡಲಿ. ಅವಳಿಗೂ ಕೂರ್ಸಿ ಕೂರ್ಸಿ ಅವಳಿಗೂ ಬೇಜಾರಾಗಿರ್ತದೆ. ಅತ್ತಾಗಿತ್ತಾಗ ಹೋಗ್ಬೇಡ, ಹುಷಾರು. ಇಲ್ಲಕ್ಕ ಹೋಗು, ನಾನು ಎಲ್ಲಿಗೆ ಹೋಗೋಣ? ಅದಕ್ಕೆ ಅಲ್ವಾ ಇಲ್ಲೇ ಕೂತಿರೋದು. ಸರಿ, ಹೋಗಿದ್ ಬಾ ಹೋಗು. ನೇ ಯಾಕ ಶಾಸ್ತ್ರಕ್ಕೆ ಕಾಸು ಮಾಡ್ಬೇಕಾ? ಇವಳು ಸರಿ ಅದವಳೆ ಯಾಕಂತ ತಕೋ, ಏನು ಸುಮ್ಮನೆ ಹೇಳಾರ? ಅದಕ್ಕೆ ಕೇಳಿದ್ದು ಎಷ್ಟು ಮಾಡಬೇಕು? ಅಯ್ಯೋ, ನಮ್ಮ ಕೈಲಿ ಎಷ್ಟು ಶಕ್ತಿ ಅಷ್ಟು, 51, 101 ಮಡ್ಗರು 501 ಹಂಗೆ ಮಡಗ್ತಾರೆ. ನಾನು ನಡಿ 101 ಮಡ್ಗದ ಸಾಕು ಕತೆ. ಇನ್ನೇನು 101 ಮಡ್ಗದ ಎಲ್ಲಡಿಕೆ ಮೇಲೆ ಸಾಕು. ಇನ್ನೊಂದ್ಸಲಿ ಇನ್ನೂ ಅವಲ್ಲ ಶಾಸ್ತ್ರ ಗೀಸ್ತ್ರ ಮಾಡೋ ಹೊತ್ತಿಗೆ ಇನ್ನೊಂದ್ಸಲಿ ಕೊಡೋಕಾಯ್ತದೆ. ನೀ ಯಾಕ ರತ್ನಿ ಮುಗಿ ನೀನು ನೋಡಕ್ಕೆ ಹೋಗ್ಲಿಲ್ವಲ್ಲ? ನಡಿ, ನಾನು 3 ದಿವಸ ಹೋಗೋಕ್ಕಾಯ್ತದೆ. ಅವನುವೇ ಇಲ್ಲಿ ಒಂದು ಕೆಲಸ ಕೆಲಸ ಮುಗಿಸ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬರೋಕಾಯ್ತದೆ. ಹ್ಞೂ ಸರಿ ಕತ್ಪ. ಅವ್ವ ಹುಷಾರು, ತಟಪಟ್ನೆ ಬನ್ನಿ, ಒತ್ಕಿತ್ ಮಾಡಕ್ ಹೋಗ್ಬೇಡಿ. ಏ ಇಲ್ಲ ಕತ್ ಬಿಡ್ನೆ ಮಗ, ತಟಪಟ್ನೆ ಬತ್ತಿ ಬಿಡು. ಮುಂದುವರಿಯುವುದು. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಫ್ ಟುಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.